ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತ Bharat Hunnime, ಎಲ್ಲರ ಮನೆಯೊಳಗೂ ಒಂದೊಂದು ಆಚರಣೆಗಳು ಇರ್ತಾವ. ಮತ್ತು ಮುಂಚಿನಿಂದ ಏನು ಆಚರಣೆ ಮಾಡ್ಕೋತ ಬಂದಿರ್ತೀರಿ, ಅದನ್ನು ಎಲ್ಲರೂ ಫಾಲೋ ಮಾಡ್ತಾರೆ. ಯಾಕಂದ್ರೆ ಕೆಲವೊಬ್ಬರ ಮನೆ ಪದ್ಧತಿಗಳು ಕುಲದೈವ ದೇವರು ಏನೇನು ಇರ್ತಾವೋ ಅದನ್ನೇ ಫಾಲೋ ಮಾಡ್ಬೇಕ್ರಿ. ಮತ್ತು ಯಾರ್ದು ಬೇರೆಯವ್ರದ್ದು ನೋಡಿ ನಾವು ಮಾಡೋದು ಇರಂಗಿಲ್ಲ. ಮತ್ತು ಇವು ಸತ್ಯನಾರಾಯಣ ಪೂಜಾ ಅನ್ರಿ, ರಂಗೋಲಿ ಅನ್ರಿ, ಲಕ್ಷ್ಮೀ ಪೂಜಾ ಅನ್ರಿ, ಅವು ಏನವಲ್ಲ, ಇವು ಏನು ಪದ್ಧತಿ ಬೇಕು ಅಂತೇನು ಇರಂಗಿಲ್ಲ. ಯಾವಾಗೂ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಲಕ್ಷ್ಮೀ ಪೂಜಾ ಮಾಡೋದು, ರಂಗೋಲಿ ದೇವ್ರದ್ದು ಯಾವ ದೇವ್ರದ್ದು ಬೇಕೋ ಆ ದೇವ್ರ ರಂಗೋಲಿಯನ್ನು ತೆಗೆದು ಆರಾಧಿಸಬಹುದು. ಈ ಥರ ಅದ ರೀ. ಒಂದು ಥಾಟ್ ಅದ ನೋಡ್ರಿ, ನನಗೆ ಭಾಳ ಇಷ್ಟ ಆಗ್ಯದ ಇದು. ಅದಕ್ಕೆ ರಂಗೋಲಿ ಹಾಕೋತ ಈ ಥಾಟ್ ಹೇಳ್ತೀನಿ ನಾನು. ಮನಸ್ಸಾಕ್ಷಿ, ಆತ್ಮಸಾಕ್ಷಿ ಮತ್ತು ಧರ್ಮ, ಇದ್ರ ಬಗ್ಗೆ ಹೇಳ್ತೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಒಂದಿಲ್ಲೊಂದು ಸವಾಲು ಇದ್ದೇ ಇರ್ತದೆ. ಜೀವನ ಯಾರಿಗೂ ಹೂವಿನ ಹಾಸಿಗೆ ಅಲ್ಲ, ಯಾರಿಗೂ ಸುಲಭ ಗ್ರಾಹ್ಯವೂ ಅಲ್ಲ. ಜೀವನದಲ್ಲಿ ಏನೇ ಏರುಪೇರುಗಳು ಬಂದರೂ ಆ ಎಲ್ಲ ಸಂದರ್ಭಗಳಲ್ಲಿ ನಾವು ಏನನ್ನೇ ಮಾಡಿದರೂ ಯಾವುದು ಸರಿ, ಯಾವುದು ತಪ್ಪು ಎಂಬುದು ನಮ್ಮ ಒಳ ಮನಸ್ಸಿಗೆ ಗೊತ್ತಿರ್ತದೆ. ಹೌದಿಲ್ರಿ? ಅದನ್ನೇ ಧರ್ಮ ಅಂತ ಹೇಳ್ತೀವಿ. ಆತ್ಮಸಾಕ್ಷಿ ಯಾವುದನ್ನು ನುಡಿಯುತ್ತದೋ ಅದೇ ಧರ್ಮ. ಅಂದ್ರೆ ಎಷ್ಟು ಚಂದ್ರಿ ಇದು, ಒಂದೇ ನಾಲ್ಕು ಲೈನು. ಈ ನಾಲ್ಕು ಲೈನ್ ಒಳಗೆ ನಾವು ಖರೆ ಅಂದ್ರೆ ಯಾವುದಕ್ಕೂ ಇನ್ನೊಬ್ಬರನ್ನ ಕೇಳೋ ಹಂಗೆ ಇಲ್ಲ. ನಮ್ಮ ಮನಸ್ಸೊಳಗೆ ಒಂದು ಆತ್ಮಸಾಕ್ಷಿ ಅಂತಿರ್ತದೆ, ಅದೇ ಧರ್ಮ. ಅಂದ್ರೆ ಅದು ಯಾವಾಗೂ ಆತ್ಮಸಾಕ್ಷಿ ಅನ್ನೋದು ಏನದಲ್ರಿ, ಅದೇ ದೇವರು, ಅದೇ ಧರ್ಮ. ನಾವು ಆತ್ಮಸಾಕ್ಷಿಗೆ ಈಗ ಒಬ್ರು ಯಾರೇ ತಪ್ಪು ಮಾಡಿದ್ರೆ ಅಂತಿರ್ತೀವಿ ಗೊತ್ತೇನ್ರಿ, ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾಡ್ಲಿಕತ್ತೀಯೋ, ಹೆಂಗೆ ಮಾಡ್ಲಿಕತ್ತಿ, ನಿನ್ನ ಆತ್ಮಸಾಕ್ಷಿಯನ್ನ ಕೇಳು, ನೀನು ನಿನ್ನ ಮನಸ್ಸನ್ನ ಕೇಳು, ಒಳ ಮನಸ್ಸನ್ನ ಕೇಳು ಅಂತ ಹೇಳ್ತಿರ್ತೀವಿ. ಯಾಕಂದ್ರೆ ತಪ್ಪು ಮಾಡಿದವರು ಆ ಒಳ ಮನಸ್ಸನ್ನ ಕೇಳಲಿಕ್ಕೆ ಹೋಗಂಗಿಲ್ಲ ನೋಡ್ರಿ. ಯಾಕಂದ್ರೆ ಅದು ಖರೆ ಹೇಳ್ತಿರ್ತದ್ರಿ. ಅದಕ್ಕೆ ಅದನ್ನು ಸರಿಸಿ ನಮ್ಮ ಎಲ್ಲಿ ತನಕ ಬಂದಿರ್ತಾರ ಅಂತಂದ್ರೆ, ನನಗೆ ಒಳಗ ಖರೆ ಅನ್ನೋ ಆತ್ಮಸಾಕ್ಷಿ ದೇವರು ಅನ್ನೋದು ಒಳಗ ಅದನೋ ಇಲ್ಲೋ, ಇಲ್ಲೇ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿರ್ತಾರ. ಅದಕ್ಕೆ ಅದನ್ನು ಒಟ್ಟ ಸರಸ್ಲಿಕ್ಕೆ ಹೋಗ್ಬಾರ್ದ್ರಿ. ನಾವು ಯಾರಿಗೆ ಪ್ರಾಮುಖ್ಯತೆಯನ್ನು ಕೊಡುವುದಾದರೂ, ಯಾವುದೋ ಒಂದು ಓನ್ ಡಿಸಿಷನ್ ತಗೊಳ್ಳೋದಾದರೂ, ಒಂದು ಒಳ್ಳೆಯ ಕೆಲಸವನ್ನು, ಒಂದು ಕೆಟ್ಟ ಕೆಲಸ ಯಾವುದೇ ಆಗಿರ್ಬೋದು, ಅಂಥವು ಅಂದ್ರೆ ನಾವು ಗೊಂದಲದೊಳಗಿರ್ತೀವಿ ಕೆಲವು. ಆ ಸಮಯದೊಳಗೆ ನಮ್ಮ ಆತ್ಮಸಾಕ್ಷಿ ಅನ್ನುವ ದೇವರು ನಮ್ಮ ಮನಸ್ಸೊಳಗೆ ಇರ್ತದೆ ನೋಡ್ರಿ, ಅದನ್ನು ಕೇಳಬೇಕು ಅಂತ ಅಂದ್ಕೊಂಡು ಇವತ್ತಿನ ಥಾಟ್ ಇಷ್ಟ ಆಯಿತು, ಹಿಂಗಾಗಿ ನಿಮ್ಗೆ ಹೇಳಿಕತ್ತೀನಿ. ಈಗ ನೋಡ್ರಿ, ಇವತ್ತು ಹುಣ್ಣಿಮೆ, Bharat Hunnime ಅದ.
ಅಡ್ಗೆ ಏನು ಮಾಡಿದ್ದೆ ಮತ್ತು ನಿನ್ನೆನೇ ಹೇಳಿಬಿಟ್ಟಿನಿ ನಾನು ನಿಮಗೆ. ಎಂಥವ್ರ ಮನೆಯಲ್ಲೂ ಇವತ್ತು ಹೂರ್ಣಕ್ಕೆ ಹಾಕ್ತಾರ ಅಂಥೇಳಿ ಅದಕ್ಕೆ ಒಂದು ಗ್ಲಾಸು ಹೂರ್ಣಕ್ಕೆ ಕಡಲೆಬೇಳೆ ಹಾಕಿ ಇಟ್ಟಿನಿ ರೀ. ಕುದಿಲಿಗತ್ತಾವ. ಒಂದು ಸೈಡ್ ಅನ್ನಕ್ಕೆ ಇಟ್ಬಿಡ್ತೀನಿ. ಮತ್ತು ಹೆಸರುಬೇಳೆ ತವಿಗೆ ಒಂದಿಷ್ಟು ಮತ್ತು ಕೋಸಂಬರಿಗೆ ಒಂದಿಷ್ಟು ನೆನೆ ಇಟ್ಟಿನಿ. ಈಗೇನದ ಈ ಕಡೆ ಸೈಡ್ ಮೊದ್ಲ ಈ ಒಲಿ ಮೇಲೆ ಒಂದು ಸೈಡ್ ಬ್ಯಾಳಿ ಕಡ್ಲಿಬೇಳೆ ಭಾಳ ಹೊತ್ತು ಹತ್ತದಲ್ರಿ ಟೈಮು, ಅದಕ್ಕೆ ಕಡ್ಲಿಬೇಳೆ ಕುದಿಲಿಕ್ಕೆ ಇಟ್ಟೀನಿ. ಇನ್ನೊಂದು ಸೈಡ ಸತ್ಯನಾರಾಯಣ ಪ್ರಸಾದ ರೆಡಿ ಮಾಡ್ಲಿಕ್ಕತ್ತೀನಿ. ತುಪ್ಪದೊಳಗೆ ಮೊದ್ಲ ಹುರ್ಕೋತೀನಿ ಚಂದಾಗಿ ರವಾ. ರವಾ ಚಂದಾಗಿ ಹುರ್ಕೊಂಡ್ವಿ ಅಂದ್ರೆ ಟೇಸ್ಟ್ ಬೇರೆ ಆಗ್ತದೆ ಒಂದು, ಆಮೇಲೆ ಗಂಟು ಗಂಟು ಆಗಂಗಿಲ್ಲ ರೀ. ಅದಕ್ಕೆ ರವಾ ಏನದ ಚಂದಾಗಿ ಹುರ್ಕೋತೀನಿ. ಆಮೇಲೆ ಸ್ವಲ್ಪ ಹಾಲು ಹಾಕ್ತೀನಿ. ಮತ್ತು ಸತ್ಯನಾರಾಯಣ ಪ್ರಸಾದ ನೀರು ಹಾಕಿ ಮಾಡೋದು ಕಡಿಮೆ, ಹಾಲು ಹಾಕಿ ಯಾಕೆ ಮಾಡೋದಂದ್ರೆ ಈಗ ಯಾರಿಗಾರ ಸಾಯಂಕಾಲ ನಾವು ಅರಿಶಿನ ಕುಂಕುಮಕ್ಕೆ ಕರೆದಿರ್ತೀವಿ, ಮುಸುರಿ ಆಗಿಬಿಡ್ತದಲ್ರಿ ಅದು. ಅದರ ಸಲುವಾಗಿ ಹಾಲು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಲು ನೀರೊಳಗೆ ಮಾಡಿದ್ರೂ ನಡೀತದೆ. ಇವತ್ತು ನಮ್ಮ ಮನೆಯೊಳಗೆ ಸ್ವಲ್ಪ ಹಾಲು ಜಾಸ್ತಿ ಇತ್ತು, ಹೀಗಾಗಿ ಹಾಲು ಹಾಕಿ ಮಾಡ್ಲಿಕತ್ತೀನಿ ರೀ. ಈಗ ಇಷ್ಟು ಹಾಲು ಇಂಕೊಂಡ ಮೇಲೆ ಅಂದ್ರೆ ರವಾದೊಳಗೆ ಇಂಗಿದ ಮೇಲೆ ರವಾ ಅದ್ರ ಜೊತೆ ಕುದ್ದ ಮೇಲೆ ನಾನು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತೀನಿ. ಈಗೊಮ್ಮೆ ಒಬ್ರು ಕಮೆಂಟ್ ಮಾಡಿದ್ರಿ, ನೀವು ಬೆಲ್ಲ ಹಾಕಿ ಮಾಡ್ತೀರಿ ಸತ್ಯನಾರಾಯಣ ಪ್ರಸಾದ, ಬೆಲ್ಲ ಹಾಕಿ ಮಾಡಿದ್ರೆ ಬರಂಗಿಲ್ಲ ಅಂತ. ಮತ್ತು ಕತಿ ಒಳಗೆ ಅದ ರೀ, ನಾವು ಗೋಧಿ ಸಜ್ಜಿಗೆ ಬೆಲ್ಲ ಅಥವಾ ಸಕ್ಕರೆ ಸಮ ಪ್ರಮಾಣದಲ್ಲಿ ಹಾಕಿ ತುಪ್ಪ ಸೇರಿಸಿ ಬಾಳೆಹಣ್ಣು ಹಾಕಿ ಪ್ರಸಾದ ತಯಾರಿ ಮಾಡಬೇಕು ಅಂಥೇಳಿ. ಮತ್ತು ಅದ್ರೊಳಗೆ ಅದ ರೀ. ಮತ್ತು ನಿಮ್ಮ ಮನೆಯೊಳಗೆ ಯಾವ ಬುಕ್ ಅದನೋ ಗೊತ್ತಿಲ್ಲರಿ, ನೀವು ಏನು ಹೇಳಬೇಕು ಅಂತ ಹೇಳಿರಂಗಿಲ್ಲ, ನೀವು ಆ ಕಥೆಯನ್ನು ಕೇಳಿರ್ತೀರಿ, ಆ ಕತೆ ಬುಕ್ನಾಗ ಏನೋ ಹಂಗದನೋ ಏನೋ ಗೊತ್ತಿಲ್ಲ. ನೋಡ್ರಿ, ಈಗ ಒಂದಿಷ್ಟು ಮನುಕ ಗೋಡಂಬಿ ಏಲಕ್ಕಿ ಹಾಕಿ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ನೋಡಿದ್ರೇ ಗೊತ್ತಾಗ್ಲಿತ್ತದ ಮಸ್ತ್ ಟೇಸ್ಟಿಯಾದ ಸತ್ಯನಾರಾಯಣ ಪ್ರಸಾದ ರೆಡಿ ಆಯಿತು ಅಂಥೇಳಿ. ಅದಕ್ಕೆ ತುಪ್ಪ ಒಂದು 2-3 ಸ್ಪೂನ್ ಹಾಕಿಬಿಡುದ್ರಿ, ಮಸ್ತ್ ಟೇಸ್ಟಿ ಆಗ್ತದೆ. ಮನೆ ಮಂದಿನೇ ತಿಂತಿರ್ತಾರೆ, ಯಾರೇ ಬಂದರೂ ಕೂಡ ಒಂದು ಸ್ವಲ್ಪ ಪ್ರಸಾದ ಅವತ್ತಿನ ದಿವಸ ಯಾರ ಮನೆಗೆ ಬರ್ತಾರೋ ಅರಿಶಿನ ಕುಂಕುಮ ಹಚ್ಚಿ ಪ್ರಸಾದ ಕೊಡೋದು ಮರಿಬೇಡ್ರಿ. ನಮ್ಮ ಮನೆಯೊಳಗೆ ನಾ ಸ್ವಲ್ಪ ಪ್ರಸಾದ ಮಾಡಿರ್ತೀನಿ ರೀ, ಯಾಕಂದ್ರೆ ಹಬ್ಬದ ದಿವಸ ಹುಣ್ಣಿಮೆ ದಿವಸ ಮತ್ತೊಂದು ಸ್ವೀಟ್ ಇದ್ದೇ ಇರ್ತದೆ. ಹಾಗಾಗಿ ಸ್ವಲ್ಪ ಸತ್ಯನಾರಾಯಣ ಪ್ರಸಾದ. ಈಗ ಕಡುಬು ಮಾಡಲಿಕ್ಕೆ, ಕಡುಬು ಮತ್ತು ಪೂರಿ ಮಾಡಲಿಕ್ಕೆ ಸ್ವಲ್ಪ ಹಿಟ್ಟು ನಾದಿ ಇಟ್ಕೊಂಡೆ, ಅದರೊಳಗೆ ಏನು ಹಾಕಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ನಾದಿ ಇಟ್ಕೊಂಡೇನ್ರಿ. ಈಗ ಕಡ್ಲಿ ಬೇಳೆ ಕುದ್ದಾವ, ಎಲ್ಲ ನೀರು ಬಸ್ತು ಅದೇ ಬೋಗೋಣಿ ಇಟ್ಟು ನೀರು ಕಟ್ಟೇನು ತೆಗೆದಿರ್ತೀವಲ್ರಿ ಕಡ್ಲಿ ಬೇಳೆ ಬಸ್ತದ ನೀರು, ಅವನ್ನ ಇಟ್ಟು ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ ಕಟ್ಟಿನ ಸಾರಿಗೆ. ನೋಡ್ರಿ ಕಡ್ಲಿ ಬೇಳೆ ಅಂತೂ ಮಸ್ತ್ ಬೆಂದಾವ್ರಿ. ಈಗೇನದ ಕಡ್ಲಿಬೇಳೆ ಕಟ್ಟಿನ ಸಾರು ಮಾಡೋದಕ್ಕಿಂತ ಮುಂಚೆ ಕಡ್ಲಿಬೇಳೆ ಮತ್ತು ಬೆಲ್ಲ ಸಮ ಪ್ರಮಾಣದೊಳಗೆ ತೊಗೊಳೋದ್ರಿ. ಇಲ್ಲ ಅಂದ್ರೆ ಸ್ವಲ್ಪ ಬೆಲ್ಲ ಕಡಿಮೆ ಹಾಕಿದರೂ ನಡೀತದ್ರಿ. ಎರಡೂ ಮಿಕ್ಸ್ ಮಾಡಿ ಒಂದು ಕುದಿ ಅಥವಾ ಎರಡು ಕುದಿ ಕುದಿಸಿ ತೆಗೆದು ಬಿಡೋದ್ರಿ. ಮತ್ತು ಹೂರ್ಣಕ್ಕೆ ಹಾಕಿದಾಗೊಮ್ಮೆ ನಮ್ಮ ಮನೆ ಒಳಗೆ ಹೈಗ್ರೀವ ಬೇಕೇ ಬೇಕ್ರಿ. ನಮ್ಮ ಮನೆಯವರಿಗೆ ಭಾಳ ಇಷ್ಟ ರೀ. ಅವರು ಹೂರ್ಣಕ್ಕೆ ಹಾಕೀನಿ ಅಂದ್ರೆ ಸಾಕು, ಹೈಗ್ರೀವ ತೆಗದಿ ಇಲ್ಲೋ ಅಂತಾನೆ ಕೇಳ್ತಾರೆ. ಅದಕ್ಕೆ ಇದು ಚೆಂದಾಗಿ ಕುದ್ದ ಮೇಲೆ ಅದು ಹೈಗ್ರೀವನೇ ರೆಡಿಯಾಗಿರ್ತದ್ರಿ. ಹಾಗಾಗಿ ಒಂದು ಬಟ್ಲಿನಷ್ಟು ಹೈಗ್ರೀವ ತೆಗೆದು ಬಿಡ್ತೀನಿ ರೀ. ಮತ್ತು ಹೂರ್ಣ ಏನು ನಾವು ಮಿಕ್ಸಿಯಲ್ಲಿ ರುಬ್ಬಿದ್ರೂ ನಡೀತದ್ರಿ, ನಡೆಯಂಗಿಲ್ಲ ಏನಲ್ಲ. ಆದ್ರೆ ನನಗದು ಬಹಳ ಲೇಟ್ ಅನ್ನಿಸ್ತದ. ಮೊದಲೆಲ್ಲ ನಾನು ಮಿಕ್ಸಿ ಒಳಗೆ ರುಬ್ತಿದ್ದೆ, ಅದ್ರ ನನಗೆ ಯಾಕೋ ಅಷ್ಟು ಕರೆಕ್ಟ್ ಅದು ಅನ್ನಿಸ್ಲಿಲ್ಲ ರೀ. ಮತ್ತು ನಾ ಕರೆಕ್ಟಾಗಿ ಅದನ್ನು ಹೆಂಗೆ ಇದನ್ನು ಮಾಡ್ತಿದ್ದಿಲ್ಲ ಏನೋ, ಅದಕ್ಕೆ ನನಗೆ ಇದು ಕಲ್ಲೊಳಗೆ ರುಬ್ಕೊಳ್ಳೋದೇ ಭಾಳ ಸರಳ ಅನ್ನಿಸ್ಬಿಟ್ಟದ್ರಿ. ಇದಕ್ಕೆ ಟೈಮ್ ಭಾಳ ಅಂದ್ರೆ ಒಂದು 5 ನಿಮಿಷ ತೊಗೋತೀನಿ ನೋಡ್ರಿ ನಾ ಅಷ್ಟೇ. 5 ನಿಮಿಷನ್ಯಾಗ ಹೂರ್ಣ ರುಬ್ಬೋದೇ ಆಗ್ಬಿಡ್ತದ್ರಿ. ಇಲ್ಲಿ ನಮ್ಮ ಮನೆಯವರು ಸತ್ಯನಾರಾಯಣ ಮಾಡ್ಲಿಕತ್ತಾರ.
ಸಾಧು ವ್ಯಾಪಾರ ಕೊಡಿ ವ್ಯಾಪಾರ ಮಾಡಿದನು. ಆಮೇಲೆ ಸಾಧು ಮತ್ತು ಹೀಗೆ ಅವರು ಹೊರಟು ಚಂದ್ರಕೇತು ಎಂಬ ರಾಜನಲ್ಲಿ ವ್ಯಾಪಾರಕ್ಕೆ ಬಂದರು. ಆ ಹುಡುಗನು ಅಂಜಿ ಆ ರಾಜದ್ರವ್ಯವನ್ನು ಅದೇ ತನ್ನ ಹೇಳಿಕೊಂಡನು. ರಾಜಭಟರು ಸಾಧು ಸುಂದರನೆಂದು ಅವರ ಸಮೀಪದಲ್ಲಿ ಇದ್ದಂಥ ರಾಜದ್ರವ್ಯ ನೋಡಿ ಇವರೇ ದೇವರು ಅಂತ ತಿಳಿದು ಕೂಡಲೇ ಆಯ್ತರು ಅಂದರೆ ಸಾಧು ಮತ್ತು ಚೆನ್ನಾಗಿ ವಿಚಾರಿಸಿ ನೋಡಿದನು. ಒಬ್ಬನೇ
ಈಗ ನೋಡ್ರಿ, ಕಟ್ಟಿನ ಸಾರು ಕುದಿಲಿಕ್ಕೆ ಇಟ್ಟೀನಿ. ಅದೇ ಬೋಗುಣಿ ಒಳಗೆ ಏನು ನಾನು ಕಡ್ಲಿಬೇಳೆ ಕುದಿಸ್ಕೊಂಡೆಲ್ರಿ, ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಹಾಕಿ ಕುದಿಲಿಕ್ಕೆ ಇಟ್ಟೀನಿ. ಈ ಕಡೆ ಸೈಡ ಒಗ್ಗರಣೆ, ಹೋಲ್ಸೇಲ್ ಒಗ್ಗರಣೆ, ಚಿತ್ರಾನ್ನಕ್ಕೆ ಆಗಬೇಕು, ಚಟ್ನಿಗೆ ಆಗಬೇಕು, ಕೋಸಂಬರಿಗೆ ಆಗಬೇಕು. ಹಂಗೆ ನಾನು ಬಾಜು ಏನು ಸಾರು ಮಾಡ್ಲಿಕ್ಕೆ ಇಟ್ಟಿನಲ್ರಿ ಕಟ್ಟಿನ ಸಾರು, ಅದಕ್ಕೂ ಕೂಡ ಆಗ್ಬೇಕು ನೋಡ್ರಿ. ಒಗ್ಗರಣೆ ಹಾಕಿಲ್ಲ ಅದಕ್ಕೆ. ಒಟ್ಟು ನಾಲ್ಕಕ್ಕೂ ಕೂಡಿಸಿ ಒಂದೇ ಒಗ್ಗರಣೆ ಮಾಡಿಬಿಡ್ತೀನಿ. ಈಗ ತವಿಗೆ, ಕೋಸಂಬರಿಗೆ ಮತ್ತು ಕಟ್ಟಿನ ಸಾರಿಗೆ, ಚಿತ್ರಾನ್ನಕ್ಕೆ ಎಲ್ಲದಕ್ಕೂ ಒಂದೇ ಒಗ್ಗರಣೆ ಇಳಿಸಿದ್ವಿ. ಹಾಗೆ ಹೈಗ್ರೀವ ಕೂಡ ಆಗ್ಯದ. ಮನೆಕೋ ಗೋಡಂಬಿ ಹಾಕೀನಿ. ಮತ್ತು ಕಟ್ಟಿನ ಸಾರು ಹಂಗೆ ಮಾಡ್ಲಿಕ್ಕೆ ಒಟ್ಟ ಹೋಗಬೇಡ್ರಿ. ಅದ್ರೊಳಗೆ ಭಾಳ ಮಂದಿಗೆ ಗುರ್ತದ, ಆದ್ರೂ ಕೂಡ ಮಾಡ್ತಿರ್ತೀನಿ ಅಲ್ರಿ. ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ. ಅದಕ್ಕೆ ಬರೀ ಕಟ್ಟಿನ ಸಾರು ಮಾಡಬಾರ್ದಂತ ಅದ್ರೊಳಗೆ ಈ ಕಣಕದ ಉಂಡೆಗಳನ್ನು ಸಣ್ಣ ಸಣ್ಣ ಗೋಳಿ ಅಂತೀವಿ ನೋಡ್ರಿ, ಅಂಥವು ಅದ್ರೊಳಗೆ ಹಾಕಬೇಕು. ಈಗೇನದ ಮತ್ತು ಹೂರ್ಣ ರುಬ್ಬುದಾಗ್ಯದ. ಇನ್ನು ಕಡುಬು ಮಾಡೋಕ್ಕಿಂತ ಮುಂಚೆ ಹೂರ್ಣದ ಆರತಿ. ಹುಣ್ಣಿಮೆಗೊಮ್ಮೆ ಕುಲದೇವರಿಗೆ ಹೂರ್ಣದ ಆರತಿ ಬಹಳ ಶ್ರೇಷ್ಠವಾದದ್ದು. ಅದಕ್ಕೆ 5 ಹೂರ್ಣದ ಆರತಿ ಇಟ್ಕೊಳಕತ್ತೀನಿ ರೀ. 5, 8, 9, 2 ಯಾವುದಾದ್ರೂ ಇಟ್ಕೋಬೋದು. ನಾನು 5 ಹೂರ್ಣದ ಆರತಿ ಇಟ್ಕೊಳಕತ್ತೀನಿ. ಇಷ್ಟು ರೆಡಿ ಮಾಡಿ ಇಟ್ಟು ಕಡುಬು ಮಾಡಿಬಿಡ್ತೀನಿ ನೋಡ್ರಿ. ಈಗ ಕರಿಗಡುಬು ಮಾಡಬೇಕಾದ್ರೆ ಹೂರ್ಣದೊಳಗೆ ಏಲಕ್ಕಿ, ಮನುಕ, ಗೋಡಂಬಿ, ಒಣ ಕೊಬ್ಬರಿ, ಕಸಕಸಿ ಹಾಕಿದ್ರೇ ಟೇಸ್ಟು. ಮಸಾಲೆ ಕಡುಬು ಅಂತೀವ್ರಿ ನಮ್ಮ ಕಡೆ. ಹಂಗೆ ಪ್ಲೇನಾಗಿ ಕಡುಬು ಅಂತಂದ್ರೆ ಅವು ಕುದಿಸಿದ ಕಡುಬು ಮಾಡ್ತಾರೆ. ಅದಕ್ಕೆ ಒಂದಿಷ್ಟು ಒಣ ಕೊಬ್ಬರಿ ಮತ್ತು ಏಲಕ್ಕಿ ಹಾಕಿನಿ. ಕಸಕಸಿ ಸಿಗ್ಲಿಲ್ಲ ರೀ ಅವರಿ, ಅವು ಎಲ್ಲಿಟ್ಟಿನಿ ಸಿಗಲಿಲ್ಲ. ಹಾಗಾಗಿ ಒಂದು ಎರಡು ಮೂರು ಮಣ್ಣುಕ ಗೋಡಂಬಿ ಸ್ವಲ್ಪ ಹಾಕಿನಿ. ಭಾಳವು ಅಡ್ಡಡ್ಡು ಬರ್ತಾವಂತಾರೆ ನಮ್ಮ ಮನೆಯವ್ರು, ಅದಕ್ಕೆ ಸ್ವಲ್ಪ ಹಾಕಿನಿ ರೀ. ಮತ್ತು ಒಣ ಕೊಬ್ಬರಿ ಇಷ್ಟು ಹಾಕಿ ರೆಡಿ ಆಯಿತು. ಇನ್ನೇನದ ಕಡುಬು ಮಾಡಿಬಿಡ್ತೀನಿ. ಮತ್ತು ನೀವು ಆಲ್ರೆಡಿ ನಮ್ಮ ಫ್ಯಾಮ್ಲಿಯರ ಹೇಳೇ ಬಿಟ್ರಿ, ಕಡುಬು ಮಾಡ್ಬೇಕಾದ್ರೆ ನೋಡಿರ್ತೀರಿ. ಅದಕ್ಕೆ ಮತ್ತು ಹಂಗೆ ಪ್ಲೇನ್ ಕಡುಬು ಮಾಡಬೇಡ್ರಿ, ಸುರುಳಿ ಹಾಕಿ ಕಡುಬು ಮಾಡಿರಿ. ಹೊರಳಿ ಹೊರಳಿ ನಾವು ಫಂಕ್ಷನನ್ನು ಮಾಡಬಹುದು ಅಂಥೇಳಿ ನೀವು ಕೂಡ ಬಹಳ ಇಷ್ಟದಿಂದ ಅಂದ್ರೆ ಮನಸ್ಸಿನಿಂದ ಹೇಳಿರ್ತೀರಿ, ನನಗದು ನೆನಪಿರ್ತದ್ರಿ. ಹಾಗಾಗಿ ನಾನು ಒಂದಿಷ್ಟು ಕಡುಬು ಮಾಡಿದ್ರೆ ಒಂದು ನಾಲ್ಕೈದಾದರೂ ಸುರುಳಿ ಹಾಕಿ ಮಾಡ್ತೀನಿ ರೀ. ಯಾಕಂದ್ರೆ ನನಗೂ ಕೂಡ ಹೊರಳಿ ಹೊರಳಿ ಫಂಕ್ಷನ್ ಮಾಡಲಿಕ್ಕೆ ಭಾಳ ಇಷ್ಟ. ಅದ್ರ ಸಲುವಾಗಿ ಕಡುಬು ಏನು ಭಾಳ ಮಾಡಿಲ್ರಿ ನಾನು. ಒಂದು 7, 8, 10 ಕಡುಬು ಅಷ್ಟ ಮಾಡೀನಿ ರೀ. ಒಂದು ನಾಲ್ಕೈದು ಪುರಿ ಇಷ್ಟ ಮಾಡೀನಿ ರೀ, ಭಾಳ ಕಡಿಮೆ. ಯಾಕಂದ್ರೆ ಎಣ್ಣೆ ದಿನಸು ಬೇಡ ಅಷ್ಟೊಂದು ಮಾಡೋದು ಅಂಥೇಳಿ, ಒಂದಿಷ್ಟಾದರೂ ನೈವೇದ್ಯಕ್ಕೆ ಎಲ್ಲ ಬೇಕಾಗ್ತದಲ್ಲ, ಅದ್ರ ಸಲುವಾಗಿ ಕಡಿಮೆ ಕಡಿಮೆನೇ ಮಾಡೀನಿ ರೀ. ಇವತ್ತು ಒಂದೇ ಗ್ಲಾಸ್ ಹಾಕಿದ್ದೆ ಹೂರ್ಣಕ್ಕೆ. ಆ ಒಂದು ಗ್ಲಾಸ್ ಒಳಗೆ ಒಂದಿಷ್ಟು ಹೈಗ್ರೀವಕ್ಕೆ ತೆಗೆದೆ, ಒಂದಿಷ್ಟು ಕಡುಬು, ಮತ್ತೊಂದಿಷ್ಟು ಹೂರ್ಣದ ಆರತಿಗೆ ತೆಗೆದಿಟ್ಟೀನಿ ರೀ. ಮತ್ತು ಎವ್ರಿ ಟೈಮ್ ಒಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಕ್ವಶನ್ ಇದ್ದ ಇರ್ತದ್ರಿ. ಈಗ ಹೂರ್ಣದ ಆರತಿ ಮಾಡ್ತೀರಲ್ಲ, ಆ ಹೂರ್ಣ ಏನು ಮಾಡಬೇಕು ಅಂಥೇಳಿ. ಆ ಹೂರ್ಣ ಏನದ ರೀ, ಮನೆ ಮಂದಿನೇ ತಿನ್ಬೇಕು ನೋಡ್ರಿ. ಹೂರ್ಣದ ಆರತಿ ಮಾಡಿದ ಹೂರ್ಣ ಮತ್ತು ನೈವೇದ್ಯ ಮಾಡಿದ ಅಡುಗೆ ಮತ್ತು ನೈವೇದ್ಯಕ್ಕಿಟ್ಟ ಹಾಲು ಸಕ್ಕರೆ ಅನ್ರಿ, ನೈವೇದ್ಯಕ್ಕಿಟ್ಟ ಪುಟಾಣಿ ಬೆಲ್ಲ ಅನ್ರಿ, ಪುಟಾಣಿ ಸಕ್ರೆ ಅನ್ರಿ, ನೈವೇದ್ಯಕ್ಕಿಟ್ಟ ಹಾಲು ಸಕ್ಕರೆ ಎಲ್ಲಾನೇ ಒಟ್ಟು ದೇವರಿಗೆ ನೈವೇದ್ಯ ಮಾಡಿದ್ದು ಮನೆ ಮಂದಿ ಎಲ್ಲ ತಿನ್ಬೇಕ್ರಿ. ಯಾಕಂದ್ರೆ ಅದ್ರ ಹಿಂದೆ ಹೋದ್ರೆ ಭಾಳ ಅದ ರೀ, ಅದ್ರದ್ದೇ ಒಂದು ವಿಡಿಯೋ ಮಾಡ್ಬೇಕು ಹಂಗದ. ಯಾಕಂದ್ರೆ ಎಷ್ಟೊಂದು ರೋಗಗಳು ಈಗಿನ ಕಾಲದೊಳಗೆ ಬರ್ತಿರ್ತಾವೆ. ಮತ್ತು ನಾವು ಏನೇ ಆಹಾರವನ್ನು ತಿಂದರೂ ಎಷ್ಟೋ ಜಾಗೃತವಾಗಿ ಇದ್ದೀವಿ ಅಂದರೂ ಎಷ್ಟೋ ಪ್ರಮಾಣದಾಗ ದಿನಕ್ಕೆ ನಮಗೆ ಒಂದಿಷ್ಟು ನಮ್ಮ ಹೊಟ್ಟೆ ಒಳಗೆ ಕೆಮಿಕಲ್ ಹೋಗೇ ಬಿಡ್ತದೆ, ವಿಷ. ಇವತ್ತು ಎಷ್ಟೇ ಆಹಾರವನ್ನು ನಾವು ಆರ್ಗ್ಯಾನಿಕ್ ಆಗಿ ತಿನ್ಲಿಕ್ಕತ್ತೀವಿ ಅಂದರೂ ಕೂಡ ನಾವು ಹೊರಗೆ ಹೋಗಿ ಬರಬೇಕಾದ್ರೆ ನಮ್ಮ ಗಾಡಿಗಳೆಲ್ಲ ಬಿಟ್ಟಂಥ ಪಾಯ್ಸನನ್ನು ಕುಡ್ದ ಒಳಗೆ ಬರುದ್ರಿ ನಾವು. ಹೀಗಾಗಿ ರೋಗಗಳು ಎಂತೆಂಥವು ಬರ್ಲಿಕತ್ತಾವ ಎಲ್ಲರೂ ನೋಡ್ತೀರಿ. ಅದ್ರ ಸಲುವಾಗಿ ನಾವೇನು ಹೊರಗೆ ತಿರುಗಾಡಿ ಬರ್ತೀವಿ, ನಾನು ಹೇಳಿದೆ ಈಗ ಒಂದಿಷ್ಟು ನಾವು ವಿಷಾಣುಗಳನ್ನು ತಿಂತೀವಿ ಅಂಥೇಳಿ. ತಿಂತೀವಿ ಅಂದ್ರೆ ಕೈಯೊಳಗೆ ಹಿಡಿದು ತಿನ್ನಂಗಿಲ್ಲ, ತಾನಾಗೆ ಹೊಟ್ಟೆಯೊಳಗೆ ಹೋಗ್ತದ್ರಿ ಅದು, ನಮ್ಗೆ ಗೊತ್ತಿರ್ಲಾರ್ದಂಗೆ. ಅದಕ್ಕೆ ನಾವು ದಿನನಿತ್ಯ ಎದ್ದ ತಕ್ಷಣವೇ ನಮ್ಮ ಮುಂಜಾನೆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅನುಲೋಮ ವಿಲೋಮ, ಕಪಾಲಭಾತಿ, ಪ್ರಾಣಾಯಾಮ ಇವು ಒಂದು ಮೂರು 15ರಿಂದ 20 ನಿಮಿಷ ಮಾಡಿದ್ರೆ ಎಷ್ಟೊಂದು ರೋಗಗಳಿಂದ ನಾವು ದೂರ ಇರ್ಬೋದು ರೀ. ಒಂದು ಒಬ್ಬೊಬ್ಬರು ಮನಸ್ಸಿಗೆ ನೋವು ಮಾಡಿಕೊಂಡು ಡಿಪ್ರೆಷನ್ನಿಗೆ ಹೋಗ್ತಿರ್ತಾರೆ, ಮತ್ತು ಮೋಷನ್ ಪ್ರಾಬ್ಲಮ್ ಇರ್ತದೆ, ಮಂತ್ಲಿ ಪ್ರಾಬ್ಲಮ್ ಇರ್ತದೆ, ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಥ ಏನೇನೋ ಕಾಯಿಲೆಗಳು ಇರ್ತಾವೆ, ಮತ್ತು ಕೆಟ್ಟ ಆಲೋಚನೆಗಳು ಬರ್ತಿರ್ತಾವೆ, ಆಮೇಲೆ ಹಾರ್ಟ್ ಅಟ್ಯಾಕು, ಎಲ್ಲದರಿಂದಲೂ ಪಾರಾಗ್ಬೋದು ರೀ ಈ ಬರೇ ಒಂದು ಪ್ರಾಣಾಯಾಮ, ಅನುಲೋಮ ವಿಲೋಮ ಮತ್ತು ಕಪಾಲಭಾತಿ. ನೋಡ್ರಿ, ಮಾತಾಡ್ಕೋತ ಮಾತಾಡ್ಕೋತ ಎಲ್ಲೆಲ್ಲೋ ಹೋಗ್ಬಿಡ್ತೀವಿ ನಾವು, ಹೌದಿಲ್ರಿ? ಈಗ ಕರಿಗಡಬಂತೂ ರೆಡಿ ಆಗ್ಲಿಕತ್ತು. ಒಂದಿಷ್ಟು ಕರಿಗಡುಬು, ಅದರ ಜೊತೆ ಜೊತೆಗೆ ಒಂದು ಐದು ಪೂರಿ, ಭಾಳ ಮಾಡಿದ್ದಿಲ್ರಿ ಅವಿಷ್ಟು. ಇಷ್ಟಾದಮೇಲೆ ನೈವೇದ್ಯ ಮತ್ತು ಆರತಿ. ಯಾಕಂದ್ರೆ ಇವರು ಮೂರು ಜನನು 8:30ಗೆ ಒಬ್ಬರು, 9ಕ್ಕೆ ಇಬ್ಬರು, ಮುಂದೆ 9:30ಗೆ ನಾನು, ಹಿಂಗೆ ಒಬ್ಬರಾದ ಕೂಡಲೇ ಒಬ್ಬರು ಹೋಗೋದಿರ್ತದ. ಅದಕ್ಕೆ ಆರತಿ ಎಲ್ಲ ಮುಗಿದ ಕೂಡಲೇ ಹೋದ್ರೆ ನಮಗೂ ಖುಷಿ ಇರ್ತದೆ, ಹಬ್ಬ ಹುಣ್ಣಿಮೆ ಅಂಥೇಳಿ. ಅದ್ರ ಸಲುವಾಗಿ ಅಷ್ಟರೊಳಗೆ ಗಡಿಬಿಡಿ ಮಾಡಿ ಮೊದ್ಲು ನೈವೇದ್ಯ ಪೂರ್ತಿ ಅಷ್ಟು ಮಾಡಿ ತೆಗಿಯೋದು ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಏನು ಇಷ್ಟು ಲಘು ಮುಗಿಸ್ಬಿಟ್ರಿ? ಕಡುಬಾಯ್ತು, ಪುರಿ ಇನ್ನ ಮಾಡೋದದ, ಹಂಗ ಮತ್ತಿನ್ನ ನೈವೇದ್ಯ ಮಾಡೋದದ, ಆರತಿ ಮಾಡೋದದ, ಮತ್ತು ಪೂಜಾ ಕೂಡ ನಾವು ನೋಡಿಲ್ಲ, ನಮಸ್ಕಾರನೂ ಮಾಡಿಲ್ಲ, ಈಗಾಗಲೇ ಮುಗಿಸ್ಬಿಟ್ರೇನ್ರಿ ಅಂತಂತೀರಿ. ಇಲ್ರಿ, ಹಂಗೆ ಒಂಚೂರು ಆಮೇಲೆ ಹೇಳೋದೇ ಫಸ್ಟ್ ಹೇಳಿದೆ ಅಷ್ಟೆ. ಮತ್ತು ಫ್ಲೋನ್ಯಾಗ ಬಂದ ಬಿಡ್ತದ್ರಿ ಅದು. ಈಗ ಪುರಿ ಆದಮೇಲೆ ಸ್ಟಾರ್ಟ್ ಮಾಡೇ ಬಿಡ್ತೀನಿ ರೀ. ಆರತಿ, ನೈವೇದ್ಯ, ಆರತಿ ಇದೆಲ್ಲ ಮಾಡ್ತೀನಿ ರೀ. ಮತ್ತು ಉಡಿ ತುಂಬಿದ್ದು ಅಡಿಕೆ ಇವೆಲ್ಲ ಏನು ಮಾಡ್ತೀರಿ ಅಂದ್ರಿ, ಮನೆಗೆ ಬಳಸ್ರಿ, ಇಲ್ಲ ಅಂದ್ರೆ ಹುಣ್ಣಿಮೆಗೊಮ್ಮೆ ಅಮಾವಾಸ್ಯೆಗೊಮ್ಮೆ ಅಷ್ಟೇ ಚೇಂಜ್ ಮಾಡಿರಿ. ಅಕ್ಕಿ ಚೇಂಜ್ ಮಾಡಬೇಕು. ಇವೇನು ಅಡಿಕೆ, ಇವೇನು ಬೆಟ್ಟಡಿಕೆ ಇವೆಲ್ಲ ಇರ್ತಾವಲ್ರಿ, ಅರಿಶಿಣ ಬೇರು, ಅವನ್ನೇನದ ಅವನ್ನೇ ಇಡ್ರಿ. ಒಂದು 4 ವಾರ ಹಿಂಗೆ ನಡೀತದ. ಆಮೇಲೆ ಚೇಂಜ್ ಮಾಡಬೇಕು. ಚೇಂಜ್ ಮಾಡೋದಂದ್ರೆ ಅವ್ನು ಒಗೆಯೋದಲ್ಲ, ಬಹಳಷ್ಟು ಕಲೆಕ್ಟ್ ಆದಮೇಲೆ ಅವನ್ನ ಅರ್ಶಿನ ಪುಡಿ ಹಾಕಿಸ್ರಿ, ಅಡಿಕೆ ಪುಡಿ ಮಾಡಿರಿ, ಯೂಸ್ ಮಾಡೋದ್ರಿ. ಮನೆಗೆ ಯೂಸ್ ಮಾಡಬೇಕು. ಅಥವಾ ಮನೆಗೆ ಯಾರ ಬಂದಿರ್ತಾರೆ, ಅಡಿಕೆ ಎಲ್ಲ ತಿಂತಿರ್ತಾರೆ ನೋಡ್ರಿ, ಅವಾಗ ಏನು ಮಾಡಿರಿ, ಅಡಿಕೆ ಕೊಟ್ಬಿಡ್ರಿ ಅವ್ರಿಗೆ. ಯೂಸ್ ಆಗಬೇಕು, ಒಗಿಬಾರ್ದಷ್ಟೆ. ನೋಡ್ರಿ, ಇವತ್ತಿನ ಅಡಿಗೆ ಇಷ್ಟು ರೆಡಿ ಆಗ್ಯದ. ಈಗ ಮಹಾ ನೈವೇದ್ಯ ಮಾಡಿ ನೈವೇದ್ಯ ಬಡಿಸ್ಬಿಡ್ತೀನಿ ರೀ. ಈಗ ಸತ್ಯನಾರಾಯಣ ಪೂಜಾನು ಆಗೈತ್ರಿ.
ಬುಗುಡಿ ಮುತ್ತಿನ ಮಾಲೆಗಳು ಸಡಗರದಿಂದಲೇ ಕುಡಿಯ ಕುಂಕುಮ ಕಡೆ ಶಂಕರಿಗೆ ಮಂಗಲ ಮಂಗಲಂ ಜಯ ಮಂಗಲಂ ವೃಕ್ಷಸ್ಥಳಗಳಿ ಕುಳಿತಿಹಳೆ ಮಿಂಚಿನ ಮೂಗುತಿ ಮಿಗಿಲ.
ಕರಿಮಣಿ ಬೆಳಗಾದರೇಳುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿ ನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ.